ನಮಸ್ಕಾರ ಎಲ್ಲರಿಗೂ, welcome back to my channel. ಮೊದಲನೇದಾಗಿ ನನ್ನ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ಹಾಗೂ ನನ್ನ ಎಲ್ಲ ಬ್ಯೂಟಿಫುಲ್ ವ್ಯೂವರ್ಸ್ಗೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು ನೋಡ್ರಿ. ಹೊಸ ವರ್ಷ ತಮ್ಮೆಲ್ಲರ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ ಕೊಡಲಿ ಅಂತ ಆಶಯಿಸುತ್ತಾ ಇವತ್ತಿನ ವ್ಲಾಗನ್ನು ನಾನು ಶುರು ಮಾಡಕತ್ತೀನಿ ನೋಡ್ರಿ. ಮಾರ್ನಿಂಗ್ ಬಂದು ಟೈಮು 9 ಗಂಟೆ ಆಗಿತ್ತು. 9 ಗಂಟೆ ಒಳಗಡೆನ ನನ್ನ ಎಲ್ಲ ಕ್ಲೀನಿಂಗ್ ಮತ್ತು ಮಾರ್ನಿಂಗ್ ರುಟೀನು ಆಲ್ಮೋಸ್ಟ್ ಮುಗಿಸ್ಕೊಂಡಿರ್ತೀನಿ. ನೆಕ್ಸ್ಟು ಇನ್ನು ಹಬ್ಬದ ದಿನ ಅಂದ್ರೆ ಅದೆಲ್ಲ ಮುಗಿಸ್ಕೊಂಡ್ಮೇಲೆ ಅಡುಗೆ ಕೆಲಸ ಶುರು ಮಾಡ್ತೀನಿ. ಅಷ್ಟರೊಳಗೆ ಏನಾದರೂ ಕ್ಲೀನಿಂಗ್ ಕೆಲಸ ಇದ್ರೂ ಮುಗಿದು ಹೋಗಿರ್ತೈತಿ. ಹೊರಗಡೆ ಆಯ್ತು ಮತ್ತು ಏನಾದರೂ ಬಾಲ್ಕನಿ ಕ್ಲೀನಿಂಗ್ ಮಾಡ್ಕೊಳ್ಳೋದು ಇತ್ತಂದ್ರೆ ಮುಗಿಸ್ಕೊಂಬಿಡ್ತೀನಿ. ಸೊ ಅಡುಗೆ ಕೆಲಸ ಮಾಡೋಕ್ಕೂ ಈಸಿ ಆಕತಿ ಮತ್ತು ನಂಗೆ ನೈವೇದ್ಯಕ್ಕೆ ಆಮೇಲೆ ಮಾಡೋಕ್ಕೂ ಈಸಿ ಆಗ್ತದಂದು ಇವತ್ತಿನ ರೂಟೀನ ಇಷ್ಟು ಇಟ್ಕೊಂಡಿನಿ ನೋಡಿರಿ. ನಾನು ಇನ್ನು ಪಲ್ಯ ಬಂದು ಅವತ್ತು ಮಿಕ್ಸ್ ವೆಜ್ ಮಾಡ್ತೀವಿ ನಾವು, ಎಲ್ಲ ತರಕಾರಿ ಹಾಕಿ ಪಲ್ಯ ಮಾಡ್ತೀವಿ. ನಾನು ಹಿಂದಿನ ದಿನನ ನಾನು ಸಜ್ಜಿ ರೊಟ್ಟಿ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಅದರದ್ದೆಲ್ಲ ವ್ಲಾಗ್ ಆಯ್ತು ಮತ್ತು ಒಣ ಚಟ್ನಿ ಪುಡಿಗಳನ್ನು ಈ ವರ್ಷ ನಾವು ಏನೇನು ಮಾಡೀನಿ ಅನ್ನೋದನ್ನು ಹಿಂದಿನ ವ್ಲಾಗ್ನಾಗೆಲ್ಲ ಶೇರ್ ಮಾಡ್ಕೊಂಡೀನಿ. ಒಂದೊಂದು ದಿನ ಒಂದೊಂದು ಮಾಡ್ಕೋತಾ ನಿಮ್ಮ ಜೊತೆಗೆ ರೆಸಿಪಿನೂ ಶೇರ್ ಮಾಡ್ದಂಗೆ ಆಗ್ತೈತಿ ಮತ್ತು ನಾನು ಹಬ್ಬದ ತಯಾರಿನೂ ಆಗ್ತೈತಿ ಅಂತ ಹೇಳಿ ಮೊದಲು ಮಾಡಿ ಇಟ್ಕೊಂಡಿನಿ. ಈಗ ಮಿಕ್ಸ್ ತರಕಾರಿ ಹೆಂಗೆ ಮಾಡೋದು ಅಂತ ನಾನು ಇಲ್ಲೇ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಮೊದಲನೇದಾಗಿ ನಾನು ಒಂದು 3-4 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಒಂದಿಷ್ಟು ಈರುಳ್ಳಿ ಹಾಕ್ಕೊಳಕತ್ತೀನಿ. ಈರುಳ್ಳಿ ನಿಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ಹಾಕ್ಕೊಳ್ರಿ. ಒಂದು ನಾನು 2 ಈರುಳ್ಳಿ ಮೀಡಿಯಮ್ ಸೈಜ್ದು ಹಾಕ್ಕೊಂಡಿನಿ. ಅದ್ರ ಜೊತೆಗೆ ಒಂದು ಟೊಮೆಟೊ ಹಾಕ್ಕೊಂಡಿನಿ. ಸೊ ಇದು ಚೆಂದಾಗಿ ಫ್ರೈ ಆಗೋ ತನಕ ನಾನು ನಿಮಗೆ ಬದ್ನಿಕಾಯಿ ಸುಟ್ಟಿದ್ದು ತೋರಿಸಿದ್ನಲ್ಲ, ಸೊ ಅದನ್ನು ನಾನು ಹಸಿ ಬದ್ನಿಕಾಯಿ ಭರ್ತಾ ಮಾಡಕತ್ತೀನಿ ಇವತ್ತು. ಭಾಳ ಸತಿ ನಿಮ್ಗೆ ಸುಟ್ಟು ಮತ್ತು ಅದನ್ನ ಒಗ್ಗರಣೆ ಒಳಗೆ ಬೇಯಿಸ್ಕೊಂಡು ಮಾಡೋದು ತೋರಿಸೀನಿ. ಸೊ ಇವತ್ತು ನಾನು ಹಸಿ ಬದ್ನಿಕಾಯಿ ಭರ್ತಾ ಹೆಂಗೆ ಮಾಡೋದು ಅಂತ ಸಿಂಪಲ್ಲಾಗಿ ನಾನು ಶಾರ್ಟಾಗಿ ತೋರಿಸ್ಕೊತಾ ಹೋಗ್ತೀನಿ. ಇದು ಈರುಳ್ಳಿ ಮತ್ತು ಟೊಮೊಟೊ ಫ್ರೈ ಆದಮೇಲೆ ಇದಕ್ಕೆ ನಾನು ಕ್ಯಾರೆಟು ಮತ್ತು ಒಂದು ಸ್ವಲ್ಪ ಬೀನ್ಸು ಮೊದಲು ಹಾಕ್ಕೊಂಡು ಫ್ರೈ ಮಾಡ್ಕೊಳಕತ್ತೀನಿ. ಈ ಸೈಡು ನಾನು ಒಂದು ಬದನೆಕಾಯಿ ಸುಟ್ಕೊಂಡಿದ್ದೆಲ್ಲ ಎಲ್ಲ ಕ್ಲೀನ್ ಮಾಡಿಕೊಂಡು ಅದನ್ನು ಉಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡು ನಾನು ಚೆಂದಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕ್ಕೊಳಕತ್ತೀನಿ. ಇದಕ್ಕೆ ನಾನು ಈರುಳ್ಳಿ ಮತ್ತು ಟೊಮೆಟೊ ಮತ್ತು ಹಸಿದಲ್ರಿ ನಾನು, ಹೀಗಾಗಿ ನಾನು ಒಗ್ಗರಣೆಗೇನು ಬೇಯಿಸ್ಕೊಂಡಿಲ್ಲ. ಇದ್ರ ಜೊತೆಗೆ ನಾನು ಹಸಿ ಕಡಲೆಕಾಳು ಮತ್ತು ಹಸಿ ಬಟಾಣೆ ಮತ್ತು ಟೊಮೆಟೊ, ಈರುಳ್ಳಿ ಮತ್ತು ಇಷ್ಟು ಹಾಕ್ಕೊಂಡು ಇದ್ರ ಮೇಲೆ ಒಂದು ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ. ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ನಾನು ಇಷ್ಟು ಇದಕ್ಕೆ ಹಾಕ್ಕೊಂಡು ಹಸಿ ಬದ್ನಿಕಾಯಿ ಭರ್ತಾ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಳಕತ್ತೀನಿ. ಈ ಸೈಡು ನನ್ನ ಕ್ಯಾರೆಟು ಮತ್ತು ಬೀನ್ಸ್ ಏನು ಹಾಕ್ಕೊಂಡಿದ್ನಲ್ಲ ಅದು ಆಲ್ಮೋಸ್ಟ್ ಫ್ರೈ ಆಯ್ತು ನೋಡಿರಿ. ಅದಾದಮೇಲೆ ಸ್ವಲ್ಪ ಹಸಿ ಬಟಾಣಿ ಮತ್ತು ಆಮೇಲೆ ಕಡಲೆಕಾಳು ಸುಲ್ಕೊಂಡಿದ್ನಲ್ಲ, ಅವನ್ನ ಎಲ್ಲ ಹಾಕ್ಕೊತೀನಿ. ಇವು ಯಾಕಂದ್ರೆ ಈ ತರಕಾರಿಗಳು ಸ್ವಲ್ಪ ಗಟ್ಟಿ ಇರ್ತಾವಲ್ಲ, ಸೊ ಇವನ್ನ ನಾನು ಫಸ್ಟು ಬೇಯಿಸ್ಕೊತೀನಿ. ಇನ್ನು ಮಸಾಲೆ ಬಂದುಬಿಟ್ಟು ನಾನು ಹಸಿ ಕೊಬ್ಬರಿ ಮತ್ತು ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀನಿ. ಇದು ನಾನು ಇವತ್ತು ಜುಣ್ಕ ಮಾಡಾಕತ್ತೀನಿ. ಜುಣ್ಕ ಅಂದ್ರೆ ನಮ್ಮದು ಗಟ್ಟಿ ಜುಣ್ಕ ಬರ್ತೈತಲ್ಲ ರೀ, ಕೊರ್ದು ಜುಣ್ಕ ಇರ್ತೈತಲ್ಲ, ಅದನ್ನು ಮಾಡಾಕತ್ತೀನಿ. ಸೊ ಅದು ಎರಡಕ್ಕೂ ಆಗಂಗೂ ನಾನು ಹಸಿಮೆಣ್ಸಿನ್ಕಾಯಿ, ಕೊಬ್ಬರಿ ಅದೆಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡು ಇಟ್ಕೊಂಡೀನಿ. ಇವಾಗ ನಾನು ಆಲ್ಮೋಸ್ಟು ಮತ್ತು ತರಕಾರಿ ಬೆಂದದ ಇದು. ಇದಕ್ಕೆ ನಾನು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅವರೆಕಾಳು ಬಿಡಿಸಿಟ್ಕೊಂಡಿದ್ನಲ್ಲ ನಾನು. ಅವರೆಕಾಳು ಆಯ್ತು ಮತ್ತು ಈ ಕಡಲೆಕಾಳು, ಬೀನ್ಸ್ ಏನಾದರೂ ಇರ್ತಾವಲ್ಲ ಈ ರೀತಿ ತರಕಾರಿಗಳು ಇದ್ದಾಗ ನಾನು ಹಿಂದಿನ ದಿನನ ಎಲ್ಲ ಬಿಡಿಸಿ ಇಟ್ಕೊಂಡಿರ್ತೀನಿ. ನನ್ನ ಹಬ್ಬದ ಪ್ರಿಪ್ರೇಷನ್ ವ್ಲಾಗು ಎಲ್ಲ ನಾನು ಆಲ್ಮೋಸ್ಟು ಶೇರ್ ಮಾಡ್ಕೊಂಡಿರ್ತೀನಿ. ಮತ್ತು ನಾನು ಯಾವ ರೀತಿ ಈ ಥರ ಹಬ್ಬಗಳಿದ್ದಾಗ ಬೆಳಿಗ್ಗೆ ಇವನ್ನೆಲ್ಲ ಮಾಡ್ಕೊತಾ ಕೊಡೋಕ್ಕೂ ಆಗಂಗಿಲ್ಲಲ್ರಿ. ಸೊ ಹೀಗಾಗಿ ನಾಳೆ ತಯಾರಿ ನಾನು ಇವತ್ತನ ಹೆಂಗೆ ಮಾಡಿ ಇಟ್ಕೋತೀನಿ ಅನ್ನೋದನ್ನು ಸಹ ನಾನು ಹಿಂದಿನ ಬ್ಲಾಗ್ನಾಗೆಲ್ಲ ಶೇರ್ ಮಾಡಿ ಇಟ್ಕೊಂಡಿನಿ. ಯಾಕಂದ್ರೆ ಹಬ್ಬದ ದಿನ ನಮ್ಗೆ ಭಾಳ ಅಂದ್ರೆ ಭಾಳ ಈಸಿ ಆಗ್ತೈತಿ. ಹೆಣ್ಮಕ್ಳು ಬೇಗ ಬೇಗ ಅಡುಗೆ ಮಾಡಿಕೊಂಡು ಬೇರೆ ಏನಾದರೂ ಕೆಲಸಗಳನ್ನು ಮಾಡಬಹುದು. ಮತ್ತು ನಾವು ಯೂಟ್ಯೂಬರ್ ಅಂದಮೇಲೆ ಒಂಥರ ಕಿಚನ್ ಕೆಲಸ ಏನಿರ್ತದಲ್ಲ, ಪ್ಲ್ಯಾನಿಂಗ್ ಪ್ರಕಾರನ ಮಾಡ್ಕೊಂಡು ಹೋಗ್ಬೇಕಾಗ್ತೈತಿ. ಯಾಕಂದರೆ ರೆಸಿಪಿ ಆಯ್ತು, ವ್ಲಾಗ್ ಆಯ್ತು, ಏನಾದರೂ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕಂದ್ರೆ ಒಂದು ಪ್ಲ್ಯಾನ್ ಇದ್ದರೆ ಚೆನ್ನಾಗಿ ಅನಿಸ್ತತಿ. ಈಗ ನಾನು ಚಟ್ನಿ ಪುಡಿ ಆಲ್ಮೋಸ್ಟ್ ಎಲ್ಲ ಫಸ್ಟಿಗೆ ನಾನು ಶೇರ್ ಮಾಡ್ಕೊಂಬಿಟ್ಟೀನಿ. ಅದು ನನಗೂ ಆಗ್ತತಿ ಮತ್ತು ನಿಮಗೆಲ್ಲರ ಜೊತೆಗೂ ನಾನು ಯಾವ ರೀತಿ ಮಾಡೀನಿ ಅನ್ನೋದನ್ನು ಶೇರ್ ಮಾಡ್ಕೊಂಡಂಗೂ ಆಗ್ತತಿ ಅಂತ ಈ ರೀತಿ ನಾನು ಎಲ್ಲ ಮೊದಲ ಪ್ಲ್ಯಾನ್ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಇವಾಗ ನಾನು ಹಸಿ ಅವರೆಕಾಳನ್ನು ಹಿಂದಿನ ದಿನನ ಕ್ಲೀನ್ ಮಾಡಿ ಇಟ್ಕೊಂಡಿದ್ನಲ್ರಿ. ಸೊ ಅವನ್ನೆಲ್ಲ ತೊಳ್ಕೊಂಡು ಇವಾಗ ತರಕಾರಿ, ಉಳ್ದಿದ್ದ ತರಕಾರಿ ಎಲ್ಲ ಬೆಂದವಲ್ಲ, ಸೊ ಅದಾದಮೇಲೆ ಇದನ್ನು ಹಾಕ್ಕೊಳಕತ್ತೀನಿ. ಇದು ಏನು ಬೇಯಕ್ಕೆ ಸ್ವಲ್ಪ ಟೈಮ್ ಏನು ಜಾಸ್ತಿ ತೊಗೊಳಂಗಿಲ್ಲಲ್ಲ, ಹೀಗಾಗಿ ಗಟ್ಟಿ ತರಕಾರಿ ಏನು ಬರ್ತಾವಲ್ಲ ಅವನ್ನೆಲ್ಲ ಮೊದಲು ನಾನು ಫ್ರೈ ಮಾಡಿಕೊಂಡು ಇವಾಗ ಅವರೆಕಾಳನ್ನು ಹಾಕ್ಕೊಂಡಿನಿ. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಾನು ಹಸಿಮೆಣ್ಸಿನ್ಕಾಯಿ ಮತ್ತು ಪೇಸ್ಟ್ ತೋರಿಸಿದ್ನೆಲ್ಲ ಕೊಬ್ಬರಿ, ಅದನ್ನಾತು ಇವಾಗ ಎಲ್ಲ ಹಾಕ್ಕೋತೀನಿ. ಇವಾಗ ಅರ್ಶಿಣ ಪುಡಿ ಒಂದು ಸ್ವಲ್ಪ ಮನೆಯೊಳಗೆ ಮಾಡಿರುವಂಥ ಗರಂ ಮಸಾಲ ಹಾಕ್ಕೋತೀನಿ ನಾನು. ಯಾವುದಾದ್ರೂ ಮನೇಲಿ ಇದ್ದದ್ದು ಹಾಕ್ಕೊಡ್ರಿ, ಇಲ್ಲಾಂದ್ರೆ ಯಾವುದಾದ್ರೂ ಯೂಸ್ ಮಾಡಿದ್ರು ನಡೀತೈತಿ. ಸೊ ಮನ್ಯಾಗಿದ್ದದ್ದನ್ನು ನಾನು ಹಾಕ್ಕೊಳಕತ್ತೀನಿ. ಇದು ನಾನು ಈ ರೀತಿ ಪಲ್ಯ ನಾನು ಸಂಕ್ರಾಂತಿ ದಿನ ಅಷ್ಟೇ ಮಾಡಿರ್ತೀನಿ. ಸೊ ಬೇಕಂದಾಗ ನೀವು ಯಾವಾಗಾದರೂ ಮಾಡಿದರೆ ಅಷ್ಟು ನಮಗೆ ಟೇಸ್ಟ್ ಅನ್ಸಂಗಿಲ್ಲ, ಅದು ಏನೋ ಗೊತ್ತಿಲ್ಲ ರೀ. ಇವತ್ತು ಮಾಡಿರ್ತೀವಲ್ಲ, ಭಾಳ ಅಂದ್ರೆ ಭಾಳ ರುಚಿ ಅನಿಸ್ತೈತಿ. ಮತ್ತು ಸಜ್ಜೆ ರೊಟ್ಟಿಗಂತೂ ಒಳ್ಳೆ ಕಾಂಬಿನೇಷನ್, ಮಸ್ತ್ ಅಂದ್ರೆ ಮಸ್ತ್ ಅನಿಸ್ತೈತಿ. ಎಲ್ಲ ಚಟ್ನಿ ಪುಡಿ, ಮೊಸರು ಮತ್ತು ಮೊಸರನ್ನ, ಈ ರೀತಿ ಪಲ್ಯ, ನಮ್ಮದು ಜುಣ್ಕದ ವಡೆ, ವಾವ್, ನೀವು ಮಸ್ತ್ ಅಂದ್ರೆ ಮಸ್ತ್ ಕಾಂಬಿನೇಷನ್ ನೋಡಿರಿ. ಇದಾದಮೇಲೆ ನಿಮಗೆ ಬೇಕಂದ್ರೆ ನೀವು ಹಸಿ ಮೆಂತ್ಯ ಸೊಪ್ಪನ್ನು ಕಟ್ ಮಾಡಿ ಹಾಕ್ಕೊಳ್ರಿ, ಬೇಡ ಅಂದ್ರೆ ಸ್ಕಿಪ್ ಮಾಡಿದ್ರೆ ನಡಿತೈತಿ. ಸುಮಾರು ಒಂದು 5-6 ತರಕಾರಿನ ಆದವು ಅಂತ ಅಂದ್ಕೊಂಡು ನಾನು.
ಇನ್ನು ಕೊತ್ತಂಬರಿ ಬೇಕಂದ್ರೆ ಹಾಕ್ಕೊಳ್ರಿ. ನಾನು ಒಂದು ಸ್ವಲ್ಪ ಹಾಕ್ಕೊಂಡಿನಿ. ಇದು ಒಂದು ಸ್ವಲ್ಪ ಬೇರೆ ಟೇಸ್ಟ್ ಕೊಡ್ತೈತೆ ರೀ. ನೀವು ಒಂದು ಸತಿ ಹಾಕಿ ನೋಡಿರಿ. ನೀವು ಹಾಕಲಿಲ್ಲ ಅಂದರೂ ಜಸ್ಟ್ ನೀವು ಒಂದು ಸ್ವಲ್ಪ ಹಾಕಿ ನೋಡಿರಿ, ಭಾಳ ಟೇಸ್ಟ್ ಅನಿಸುತ್ತೆ. ಈಗ ಇನ್ನೊಂದು ತರಕಾರಿನ ನಾನು ಕಟ್ ಮಾಡಿ ಇಟ್ಕೊಂಡಿನಿ. ಅದನ್ನು ಆಮೇಲೆ ಹಾಕ್ಕೊಂಡ್ರಾತು. ಯಾಕಂದ್ರೆ ಅದು ಬೇಯಕ್ಕೆ ಇನ್ನೂ ಕಡಿಮೆ ಟೈಮು ತೊಗೋತೈತಲ್ರಿ. ನಮ್ಮ ಬದ್ನಿಕಾಯಿನ ಮಿಕ್ಸ್ ಮಾಡ್ತೀನಿ ಇದಕ್ಕೆ. ಸೊ ಬದ್ನಿಕಾಯಿ ಏನು ಮಾಡೀನಿ ಅಂದ್ರೆ ನಾನು ಸೈಡಿಗೆ ಒಂದು ಸ್ವಲ್ಪ ಉಪ್ಪಿನ ನೀರಾಗ ತೊಳೆದು ಇಟ್ಕೊಂಡು ಕಟ್ ಮಾಡಿ ಇಟ್ಕೊಂಡಿನಿ. ಇವು ಎಲ್ಲ ಒಂದು ಸ್ವಲ್ಪ ಬೇಯಲಿ ಅಂತ ನಾನೀಗ ಇದಕ್ಕೆ ಎಲ್ಲ ನಾನು ಮಸಾಲ ಆಯ್ತು ಮತ್ತು ಉಪ್ಪಾತು ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳಕತ್ತೀನಿ. ಎಂಡಿಗೆ ನಾವು ಬದ್ನೆಕಾಯಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನಡಿತೈತಿ. ಇವಾಗ ನಾನು ಮಸಾಲೆ ರುಬ್ಬಿ ಇಟ್ಕೊಂಡಿದ್ದನ್ನು ಹಾಕ್ಕೊಳಕತ್ತೀನಿ ನೋಡಿರಿ. ಎಲ್ಲ ತರಕಾರಿ ಒಂದು 75% ನಾವು ಬೇಯಿಸ್ಕೊಂಡ್ಮೇಲೆ ಬದ್ನೆಕಾಯಿ ಹಾಕ್ಕೊಂಡು ಬೇಯಿಸ್ಕೋಬೇಕು. ನಾನು ಮಾತ್ರ ಹಾಗೆ ಮಾಡ್ತೀನಿ, ತುಂಬ ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಬದ್ನೆಕಾಯಿ ಕುದಿಯೋಕ್ಕೇನು ಟೈಮ್ ತೊಗೊಳಂಗಿಲ್ಲಲ್ರಿ, ಹೀಗಾಗಿ ಲಾಸ್ಟ್ಗೆ ಬದ್ನೆಕಾಯಿ ಹಾಕೊಂಡ್ಮೇಲೆ ಚೆಂದಾಗ ಒಂದು ಸತಿ ಮಿಕ್ಸ್ ಮಾಡಿ. ನೀರಂತೂ ಹಾಕಂಗಿಲ್ಲ ರೀ, ನಿಮಗೆ ಬೇಕು ಅನ್ಸಿದ್ರೆ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೋತಾ ಬರೀ. ಜಾಸ್ತಿ ನೀರು ಹಾಕಿದ್ರೆ ಈ ಪಲ್ಯ ರುಚಿ ಆಗಂಗಿಲ್ಲ. ಸೊ ಇದನ್ನೆಲ್ಲ ಬೇಯಕ್ಕೆ ಇಟ್ಕೋತ ನಾನು ಇನ್ನು ಜುಣ್ಕದ ವಡಿ ಅಂತ ಹೇಳಿದ್ನಲ್ರಿ, ಅದನ್ನು ಭಾಳ ಸತಿ ಶೇರ್ ಮಾಡ್ಕೊಂಡಿನಿ. ಸೊ ಅದನ್ನು ಒಂದು ಪಟ ಪಟ ಮಾಡ್ಕೋತೀನಿ. ಈ ಕಡೆಗೆ ಬದ್ನೆಕಾಯಿ ಹಸಿ ಭರ್ತಾನೂ ರೆಡಿ ಆಯ್ತು, ಮತ್ತು ನಂಗೆ ಮಿಕ್ಸ್ ತರಕಾರಿ ಪಲ್ಯನೂ ರೆಡಿ ಆಯ್ತು, ಮತ್ತು ಇನ್ನು ಜುಣ್ಕದ ವಡಿ ಒಂದು ರೆಡಿ ಮಾಡ್ಕೋತೀನಿ. ಇನ್ನು ಮೊಸರನ್ನ ನಾನು ಮಾಮೂಲಿ ಇವತ್ತು ಸ್ವಲ್ಪ ಒಗ್ಗರಣೆ ಹಾಕಿಬಿಟ್ಟು ಮೊಸರನ್ನ ಮಾಡ್ಕೊಳಕತ್ತೀನಿ. ಯಾಕಂದರೆ ಸಿದ್ದುನು ಅಷ್ಟು ಲೈಕ್ ಮಾಡಂಗಿಲ್ಲ ರೀ ಮೊಸರನ್ನ, ಸ್ವಲ್ಪ ಮಾಡ್ಕೊಳ್ಳೋದೈತಿ ನೈವೇದ್ಯಕ್ಕೆ ಮತ್ತು ನನಗೆ ನಮ್ಮ ಮನೆಯವರಿಗೆ. ಸೊ ಇಷ್ಟು ಇವತ್ತಿನ ರೆಸಿಪೀಸ್ ನೋಡಿರಿ. ಇವನ್ನೆಲ್ಲ ಹಬ್ಬಕ್ಕೆ ಮಾಡಾಕತ್ತೀನಿ ಇವತ್ತು. ಮತ್ತು ಇನ್ನು ನಿನ್ನೆ ಮೊನ್ನೆ ಅಂತೂ ಎಲ್ಲ ನಾನು ಆಲ್ಮೋಸ್ಟ್ ಮಾಡಿಟ್ಕೊಂಡಿದ್ದೆಲ್ಲ. ಸೊ ಇನ್ನು ಇದೆಲ್ಲ ಆದಮೇಲೆ ನಾವು ದೇವರಿಗೆ ನಾವು ಒಂದಿಷ್ಟು ಒಂದೆರಡು ರೊಟ್ಟಿ ಮಾಡಿ ನಾನು ನೈವೇದ್ಯ ಮಾಡ್ತೀನಿ. ಯಾಕಂದರೆ ಹಿಂದಿನ ದಿನ ನಮ್ಗೆ ತಿನ್ನಕ್ಕೆ ಮಾಡ್ಕೊಂಡಿರ್ತೀವಲ್ಲ ಎಕ್ಸ್ಟ್ರಾ. ಸೊ ಇವತ್ತೇನು ಮಾಡ್ತೀನಿ, ಒಂದು ಎರಡು ಮಾಡಿಬಿಟ್ಟು ನೈವೇದ್ಯಕ್ಕಷ್ಟೇ ನಾನು ಮಾಡಿಕೊಂಡು ನೈವೇದ್ಯ ಇಡೋಕೆ ಚಲೋ ಆಗ್ತೈತೆ ಅಂದು ಮಾಡ್ತೀನಿ. ಇದ್ರ ಜೊತೆಗೆ ಗಟ್ಟಿ ಮೊಸರು ಐತಿ ಮತ್ತು ಮೂಲಂಗಿ ಐತಿ, ಕೆಂಪು ಚಟ್ನಿ ಅಂತೂ ಮೊನ್ನೆ ಮಾಡಿಟ್ಟಿದ್ನಲ್ರಿ, ಮಸ್ತ್ ಅಂದ್ರೆ ಮಸ್ತಾಗೈತಿ. ಇಷ್ಟೆಲ್ಲ ಮಾಡೋಷ್ಟೊತ್ತಿಗೆ ನನಗೆ ಟೈಮ್ ಬಂದು 1:30 ಆಯ್ತು ನೋಡಿರಿ. ಡೈರೆಕ್ಟಾಗಿ ನಾನು ನಮ್ಮ ಮನೆಯವರು ಊಟನ ಮಾಡಾಕತ್ವಿ. ಹಬ್ಬದ ದಿನ ಅವರು ಮನ್ಯಾಗೆ ಇದ್ದರು, ಚಲೋ ಅನ್ಸತ್ತಲ್ರಿ. ಮತ್ತು ಸಿದ್ದು ನಾನು ನಮ್ಮ ಮನೆಯವರು ಮೂರ ಜನ ಇದ್ವಲ್ಲ, ಸೊ ಹೀಗಾಗಿ ಹಾಲ್ನಾಗ ಕುತ್ಕೊಂಡು ಊಟ ಮಾಡಿದ್ರಾತು ಅಂತ ಎಲ್ಲ ರೆಡಿ ಮಾಡ್ಕೊಳಕತ್ತಿದ್ದೆ ನೋಡಿರಿ.
ಇನ್ನು ನಮ್ಮ ಧೀರಜಗ ನಾವು ಭಾಳ ಮಿಸ್ ಮಾಡ್ಕೊಳಕತ್ತೀವಿ ನೋಡ್ರಿ. ಬರ್ತೀನಿ ಅಂತ ಹೇಳಿದ್ನ, ಬಟ್ ಮುಂದಿನ ವಾರ ಬರ್ತಾನೆ ಅಂತ ಹೇಳಿದ. ಹಬ್ಬ ಅಲ್ರಿ, ನಾವು ಈ ರೀತಿ ಎಲ್ಲ ಊಟ ಮಾಡ್ಬೇಕಂದ್ರೆ ಮಕ್ಕಳದ್ದು ನೆನಪು ಬಂದೇ ಬರ್ತೈತಿ. ಇನ್ನು ನಮ್ಮ ಸಿದ್ದುಗೆ ಇವತ್ತು ರೊಟ್ಟಿ ತಿನ್ನು ಅಂತ ಹೇಳೀನಿ. ಸ್ವಲ್ಪನಾದರೂ ಅವನಿಗೆ ರೊಟ್ಟಿ ತಿನ್ನಿಸಿ ಮೊಸರನ್ನ ಅದು ಊಟ ಮಾಡಿಸ್ತೀನಿ. ಅವನು ಆ್ಯಕ್ಚುಲಿ ಅಷ್ಟು ಇಷ್ಟಪಡಂಗಿಲ್ಲ ರೊಟ್ಟಿನ, ಆದರೆ ಇವತ್ತು ಸಜ್ಜಿ ರೊಟ್ಟಿ ಅಂತ ಸ್ಪೆಷಲ್ ಅಂತ ತಿನ್ಸಬೇಕಂತ ಮಾಡೀನಿ. ಸೊ ನಾವು ಎಲ್ಲರೂ ಊಟ ಮಾಡ್ತೀವಿ, ನೀವು ಎಲ್ಲರೂ ಹಂಗೆ ಊಟಕ್ಕೆ ಬರ್ರಿ. ಮತ್ತು ಇವತ್ತಿನ ವ್ಲಾಗು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you.